ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿ ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನುಂಗಿತು, ಈ ನನ್ನ ನಲ್ಲನ ಕೂಗೆಂದಿತು. ಆ ದಿಂಬು ಹಾಸಿಗೆ ನನ್ನ ನುಂಗಿತು, ಈ ನನ್ನ ನಲ್ಲನ ಕೂಗೆಂದಿತು.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಆಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದಿತು. ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದಿತು.
ಏನು ತೊಂದರೆ ಅಲ್ಲಿ ಬಂದರೆ ಸೇವೆ ಮಾಡುವೆನು.
ಹೌದೇನು?
ಹೂವನ್ನು ಹಾಸಿ ನಿನ್ನ ಮಲಗಿಸಿ ಲಾಲಿ ಹಾಡುವೆನು.
ಮೈಯ ಮುಟ್ಟದೆ ಕೈಯ ಎಳೆಯದೆ ದೂರ ನಿಲ್ಲುವೆಯ, ನನ್ನ ನೆಮ್ಮದಿ ಹಾಳು ಮಾಡದೆ ಹೊರಗೆ ಹೋಗುವೆಯ.
ಬ್ರಹ್ಮಚಾರಿ ನೀನು ಬಲ್ಲೆ ಇಲ್ಲ.
ಎಲ್ಲಿ ನಿನ್ನ ಆರೋಗ್ಯ ಸರಿಯಾಗಿಲ್ಲ.
ಪ್ರೀತಿ ಎಂದರೆ ಗೊತ್ತೇ ಇಲ್ಲ.
ನನಗೆ ಪ್ರೀತಿಯೇ ಬೇಕಾಗಿಲ್ಲ.
ಬೇಡವೆಂದರೂ ನಾನು ಬಿಡುವುದಿಲ್ಲ.
ಅಯ್ಯೋ, ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚ ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದಿತು.
ಹಾಸಿಗೆ ನನ್ನ ನುಂಗಿತು, ಈ ನನ್ನ ನಲ್ಲನ ಕೂಗೆಂದಿತು.
ಅಯ್ಯೋ ನಿಮ್ಮ ಹಣೆ ಬರ.
ಅತ್ತೆ ಕಂಡರೆ ಮಾವ ಬಂದರೆ ಮಾನ ಹೋಗುವುದು, ಅಪ್ಪನು ರೇಗಿ ಗದರಿಸಿದಾಗ ಏನು ಹೇಳುವುದು?
ಏಕೆ ಹೆದರುವೆ, ಕದವ ಹಾಕುವೆ, ಏನು ಕೇಳಿಸದು.
ಅಯ್ಯೋ ಇಲ್ಲ,
ಸದ್ದು ಮಾಡದೆ ದೀಪ ಹರಿಸು, ಏನು ಕಾಣಿಸದು.
ಅಯ್ಯೋ ನಿನ್ನ ನಿನ್ನ ಹೆಣ್ಣು ಅಂದೋರಿಗೆ ಬುದ್ಧಿ ಇಲ್ಲ,
ನೀನೇ ಹೇಳಿ ನಿನ್ನ ಬಿಟ್ಟು ಬಾಳೋದಿಲ್ಲ.
ಕೋಪ ಬಂದರೆ ಸುಮ್ಮನಿರೋಲ್ಲ,
ಆಗಲೇ ನೀನು ಚಂದವಲ್ಲ.
ಏನು ಮಾಡಲಿ ಆ ದೇವರ ಬಲ್ಲ.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿ ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾವು ಮಲಗಿರುವುದು. ಆ ದೇವರ ಹಾಸಿಗೆ ನನ್ನ ನುಗ್ಗಿದ್ದು, ಈ ನನ್ನ ನಲ್ಲನ್ನ ಗೆದ್ದಿದ್ದು.
ಈ ನನ್ನ ಮಂಚವು ಏನೆಂದಿತು, ನಿನ್ನನ್ನು ಆಚೆಗೆ ನೂಕೆಂದಿತು. Thank you, ಧನ್ಯವಾದ.
ಸರ್ ಬನ್ನಿ ಸರ್, ಬನ್ನಿ ಸರ್. ಹಾಗೆ ಸರ್ ಮೇಡಮ್ ಸರ್ ಒಂದು ಬೀಳ್ಕೊಡುಗೆ ಸರ್. ಮಿಲಿಟರಿ ಮಂಜು ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ. ಮಿಲಿಟರಿ ಮಂಜು ಅವರು ಅದ್ಭುತ ಗಾಯಕರು, ಕಲಾವಿದರು, ನಟರು, ಹಾಗೆ ಧಾರಾವಾಹಿ ಸಿನಿಮಾಗಳೆಲ್ಲ ನಟನೆ ಮಾಡ್ತಾ ಇರ್ತಾರೆ. ತುಂಬಾ
ಸ್ಪೆಷಲಿಸ್ಟ್ ವಿಲನ್, ಸ್ಪೆಷಲಿಸ್ಟ್ ವಿಲನ್.
ಹೌದಾ?
ಅಯ್ಯೋ, ಎದುರ್ಕೊಂಡ್ಬಿಡ್ತಾರೆ ಎಲ್ಲ ಮನೆಯಲ್ಲಿ.
ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಮೇಡಮ್ ಅವರು ಬಂದಿದ್ದಾರೆ. ಶ್ರೀ ಎಂಟರ್ಪ್ರೈಸಸ್ನ ಮಾಲೀಕರು, ಶ್ರೀ ಎಂಟರ್ಟೈನ್ಮೆಂಟ್ನ ಮಾಲೀಕರಾದಂಥ ಶ್ರೀನಿವಾಸ್ ಅಲ್ಲ, ಶ್ರೀದೇವಿ ಶ್ರೀನಿವಾಸ್ ಅವರಿಗೆ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ಶ್ರೀದೇವಿ.
ಈ ಒಂದು ಚಿಕ್ಕ ಕಿರುಕಾಣಿಕೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಮೆರುಗು ತಂದಂತ ಮಿಲಿಟರಿ ಮಂಜು ಅವರಿಗೆ ಸನ್ಮಾನ ಪ್ರಕ್ರಿಯೆ ನೆರವೇರ್ತಾ ಇದೆ. ದಯವಿಟ್ಟು ಬರಲಿ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಇರಲಿ. Thanks sir, ಶುಭವಾಗಲಿ ಸರ್.
ಧನ್ಯವಾದಗಳು. ಮತ್ತೊಮ್ಮೆ ನಿಮ್ಮೊಂದಿಗೆ ನಾನು ಸದಾ ಇರ್ತೀನಿ. ಹುಟ್ಟುಹಬ್ಬದ ಮತ್ತು ವಾರ್ಷಿಕೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದು ನಿಮಗೆ ಧನ್ಯವಾದಗಳು ಹೇಳ್ತಾ, ಎಲ್ಲ ಗಾಯಕರು, ಹಿರಿಯ ಕಲಾವಿದರು, ನಾನು ದೊಡ್ಡ ಗಾಯಕ ಅಲ್ಲ, ತುಂಬ ಅದ್ಭುತ ಗಾಯಕರಿದ್ದೀರಿ. ನಾವು ಸಣ್ಣವರು, ಸುಮ್ಮನೆ ಆಡ್ತಾ ಇರ್ತೀವಿ ಅಷ್ಟೇ. ತೊದಲು ನುಡಿಯಲ್ಲಿ ಆಡುವ ತಪ್ಪುಗಳನ್ನು ಸಹಿಸಿಕೊಂಡು ನೀವು ಕೇಳಿದ್ದಕ್ಕೆ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತಾ ನನಗೆ ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಂಥ ನನ್ನ ಪ್ರೀತಿಯ ಗೆಳತಿ, ಅಕ್ಕ, ತಂಗಿ ಎಲ್ಲ ಥರ ಅವರು ಅನನ್ಯಸಿಂಗ್ ಮತ್ತು ಕುಟುಂಬನೇ ನನಗೆ ಫ್ಯಾಮಿಲಿ ಫ್ರೆಂಡು, ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಕೃಷ್ಣಮೂರ್ತಿ ಅವರ ಫ್ಯಾಮಿಲಿಗೂ ಧನ್ಯವಾದಗಳು ಹೇಳ್ತೀನಿ. Thank you, thank you sir.
ಧನ್ಯವಾದಗಳು ಸರ್. ಹಾಗೆ ಈ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಇನ್ನಷ್ಟು ಗೀತೆಗಳನ್ನು ಹಾಡುವಂಥದ್ದು ಬಾಕಿ ಇದೆ, ಕೇಳೋಣ ಸರ್. ಇದು ಲಕ್ಷ್ಮೀಕಾಂತ್ ಅವರು ಮೈಸೂರಿಗೆ ಬನ್ನಿ ಸರ್, ನಿಮಗೆ ಕಳಿಸ್ಬಿಡ್ತೀವಿ.
Come on sir, rock the stage.
Lakshmikant
Ajnabi sir.
ಇದು ಸರ್ ಡ್ಯೂಯೇಟಾ ಸೋಲೋನಾ ಸರ್?
Solo sir.
Solo. ಆಜ್ನಬಿ ಏ ದಿಲ್. ಹಾಗೆ ನಮ್ಮ ಈಗ ಚಂದಿರ ತಂದ ಹುಣ್ಣಿಮೆ ರಾತ್ರಿಯನ್ನ ಹಾಡಿದ್ರಿ, ಹಾಡೋದ್ ಬೇಡ ಆಗಿತ್ತು. ನಮ್ಮ ಚಂದ್ರಪ್ಪನವರೇ ಇಲ್ಲಿ ಬಂದಿರಲ್ಲ ಅಲ್ವಾ? ಚಂದ್ರಪ್ಪನವ್ರ ಕಂಠ ಸಿರಿಯಲ್ಲಿ ಕೂಡ ಕೆಲವು ಗೀತೆಗಳನ್ನ ಕೇಳುವಂತ ಸಮಯ ಹತ್ರ ಬರ್ತಾ ಇದೆ.
Thank you sir. ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ಏನೇ ಮಿಸ್ಟೇಕ್ಸ್ ಇದೆ ದಯವಿಟ್ಟು ಕ್ಷಮೆ ಇರಲಿ ಸರ್. ನಾನು ಟ್ರ್ಯಾಕ್ ಕೊಟ್ಟಿದ್ದೆ ನೋಡಿ ಸರ್, ನಿಮಗೆ ವಾಟ್ಸಪ್ ಮಾಡಿದ್ದೆ ನೋಡಿ, ಏ ಅಜ್ನಬಿ ಅಂತ.
ಸರ್, ಪಟ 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 ಅಂತ ಸ್ಕ್ರೀನ್ ಹೋಗ್ತಾ ಇದೆ ಯಾಕೋ, ಪಟ್ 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 ಸ್ಕ್ರೀನ್ ಹೋಗ್ತಾ ಇದೆ. ಬನ್ನಿ, ಒಂದು ನಿಮಿಷ ತೋರಿಸ್ತೀನಿ ಬನ್ನಿ. ಅಯ್ಯೋ, ನೀವು ಬಂದಿದ ತಕ್ಷಣ ಹೋಯ್ತು ಸರ್. ಇಲ್ಲಿ ಬಂದಿದ ತಕ್ಷಣ ಹಿಂಗೆ ಸ್ಕ್ರೀನ್ ನೋಡಿ, ಅಲ್ಲ ನೋಡಿ. ಹೌದಾ? ಈಗ ಯಾರಿಗೂ ಆಗ್ತಾ ಇರಲಿಲ್ಲ ಸರ್ ನಮಗೆ. ಇಲ್ಲ, ಆನ್ ಮಾಡಿಲ್ಲ ಇನ್ನು. ಇದು ಬರ್ತಾ ಫ್ಲಿಕ್ರಿಂಗ್ ಬರ್ತಾ ಇದೆ. ಯಾರು ಬಂದರು? ಯಾರು ಬಂದರು? Hi hi madam, hi. How do you do?
ಹಾಗೆ ಬೆಂಗಳೂರಿನ ಹೆಸರಾಂತ ವಿದ್ಯಾರಣ್ಯಪುರಂನಲ್ಲಿರುವಂತಹ KK ಆಡಿಟೋರಿಯಂನ ಮಾಲೀಕರು, ಸಂಸ್ಥಾಪಕರು ಆದಂತಹ ಶ್ರೀಮತಿ ಕುಮುದ ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಬಯಸ್ತೇನೆ.
Action, music start.
Ajit sir.
Sir, Sindhu ಅವ್ರು ಮೀಟ್ ಮಾಡಿದ್ದೀರಾ ನೀವು? ಸಿಂಧು ಅವ್ರು ಮೊನ್ನೆ ಲೈವ್ ಮಾಡ್ಯಾರ, ತುಂಬಾ ಡಿಸ್ಟರ್ಬೆನ್ಸ್ ಆಯ್ತು. ಫೇಸ್ಬುಕ್ ಲೈವ್ ಮಾಡಿ ತುಂಬಾ ಡಿಸ್ಟರ್ಬೆನ್ಸ್ ಆಯ್ತು.
ए अजनबी तू भी कभी आवाज दे कहीं से, ए अजनबी तू भी कभी आवाज दे कहीं से, मैं यहाँ टुकड़ों में जी रहा हूँ, मैं यहाँ टुकड़ों में जी रहा हूँ, तू कहीं टुकड़ों में जी रही है।
ಮೈಸೂರಿಂದ.